ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಮಾಗುಂದಿ ಗ್ರಾಮ ಶ್ರೀ ಶಿವಶನೇಶ್ವರ ದೇವಾಲಯ 4ನೇ ವಾರ್ಷಿಕೋತ್ಸವ, 4ನೇ ಶನಿವಾರ ವಿಶೇಷ ಪೂಜೆ, ಶ್ರೀ ರಾಜಾವಿಕ್ರಮ ಕನ್ನಡ ಪೌರಾಣಿಕ ಬೃಹತ್ ನಾಟಕ ಪ್ರದರ್ಶನ. ಶ್ರೀ ಶಿವಶನೇಶ್ವರ ದೇವಾಲಯ ಪೀಠಾಧಿಪತಿ ಶ್ರೀ ಮುನೇಶ್ವರ ಸ್ವಾಮೀಜಿ ವಿವರಣೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಬೂದಿಕೋಟೆ ರಸ್ತೆ ಮಾಗುಂದಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶಿವಶನೇಶ್ವರ ದೇವಾಲಯದ 4ನೇ ವಾರ್ಷಿಕೋತ್ಸವ ಮತ್ತು 4ನೇ ಶನಿವಾರ ವಿಶೇಷ ಪೂಜೆ ಪ್ರಯುಕ್ತ ಶ್ರೀ ರಾಜ ವಿಕ್ರಮ ಎಂಬ ಪೌರಾಣಿಕ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಹೆಸರಾಂತ ಪ್ರಸಿದ್ಧ ಕಲಾವಿದರಿಂದ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಶಿವಶನೇಶ್ವರ ದೇವಾಲಯ ಧರ್ಮದರ್ಶಿಗಳು ಹಾಗೂ ಪೀಠಾಧಿಪತಿಗಳು ಆದ ಶ್ರೀ ಮುನೇಶ್ವರ ಸ್ವಾಮೀಜಿರವರು ಆಶೀರ್ವಚನ ನೀಡಿದ್ದಾರೆ. ಸ್ವಾಮೀಜಿಗಳು ಶ್ರೀ ಶಿವಶನೇಶ್ವರ ದೇವಾಲಯ ಆವರಣದಲ್ಲಿ ತಮ್ಮನ್ನು ಭೇಟಿ ಮಾಡಿದ ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡುತ್ತಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀ ಶಿವಶನೇಶ್ವರ ದೇವಾಲಯ ಟ್ರಸ್ಟಿನ ಅಧ್ಯಕ್ಷರಾದ ಮಂಜುನಾಥ್, ಟ್ರಸ್ಟ್ ಕಾರ್ಯದರ್ಶಿಗಳಾದ ಶ್ರೀಮತಿ ಗೋಕುಲ, ಶ್ರೀ ಶನೇಶ್ವರ ನಾಟಕ ಪಾತ್ರಧಾರಿಗಳಾದ ಕಾಕರಳ್ಳಿ ಬುಲೆಟ್ ನಾಗರಾಜ್, ಚಂದ್ರಣ್ಣ, ಟಮಟೆ ಕಲಾವಿದರಾದ ಪಿಳ್ಳಪ್ಪ, ಶಿಕ್ಷಕರು ಹಾಗೂ ಕಲಾವಿದರಾದ ಮಾಗೇರಿ ವೆಂಕಟೇಶ್, ಕೃಷ್ಣಪ್ಪ, ಪ್ರಭಾಕರ್, ರವಿ, ಆಂಜನೇಯ ಮುಂತಾದವರು ಹಾಜರಿದ್ದರು. Kittandur Venkatram, Punch TV, Kolar.
ಓಂ ಶನೀಶ್ವರಾಯ ನಮಃ. ವರ್ಷಗಳಿಂದ ಸತತವಾಗಿ ಕ್ಷೇತ್ರಕ್ಕೆ ಬರ್ತಿದ್ರು. ಆ ದಿವಸ ಯಾವ ಪರಮಾತ್ಮನ ಅನುಗ್ರಹ ಐತೇನೋ ಆ ದಿವಸ ಮಾತುಕತೆಗೆ ನಾವು ತೊಡಗಿದ್ವಿ. ಆಗ ತೊಡಗಿದ ವಿಚಾರದಲ್ಲಿ ಮಾತನಾಡಿ ಒಂದು ಡೇಟನ್ನು, ತಾರೀಖನ್ನು ನಾವು ಫಿಕ್ಸ್ ಮಾಡಿದ್ವಿ. ಆಗ ರಾಧಾಕೃಷ್ಣರು ಇದಕ್ಕೆ ಒಪ್ಪಿ, ನಾನು ಇದಕ್ಕೆ ಸೇವೆ ಸಹಕರ್ತನಾಗಿ ನನ್ನ ಡ್ರಾಮಾದ ಏನೇ ಖರ್ಚುಗಳು ಅಥವಾ ಸೀನ್ಸಲ್ಲಿ ಏನೇ ಇದ್ದರೂ ನನ್ನ ಉಚಿತವಾಗಿ ನಾನು ಕೊಡ್ತೇನೆ ಅಂತ ಒಂದು ಮಾತು ಕೊಟ್ಟು, ಅದು ಇಲ್ಲದೆ ಸದಾಕಾಲ ಈ ಒಂದು ಸಮಿತಿಯ ಕಾರ್ಯಕ್ರಮಕ್ಕಾಗಲಿ ಯಾವುದೇ ಒಂದು ಅಭಿವೃದ್ಧಿಗಾಗಲಿ ಅವರು ಸದಾಕಾಲ ನಮ್ಮ ಜೊತೆಯಲ್ಲಿ ಇದ್ದು ಮಾಡ್ತಾ ಇದ್ದಾರೆ. ಅದು ಕೂಡ ಅವರಿಗೂ ಕೂಡ ನಾನು ಅಭಿನಂದನೆ ನಡೆಸ್ತೀನಿ. ಮತ್ತು ಈ ಒಂದು ಪ್ರಚಾರಗೋಷ್ಠಿಯಲ್ಲಿ ಮುನ್ನತವಾಗಿ ನಿಂತಿರತಕ್ಕಂಥ ನಮ್ಮ ವೆಂಕಟೇಶ್ ಪ್ರಚಾರಗೋಷ್ಠಿಯಲ್ಲಿ ಬಹಳ ಮುಂದವಾಗಿ ನಿಂತಿದ್ದಾರೆ. ಯಾವ ಚಂದ್ರಣ್ಣವರು, ಕೃಷ್ಣಣ್ಣವರು, ಪ್ರಭಾಕರ್ ಅವರು, ರವಿಯವರು, ಆಂಜನೇಯಣ್ಣವರು ಕೂಡ ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಬರಬೇಕಾಗಿತ್ತು. ಈಗ ನನ್ನ ದರ್ಶನವನ್ನು ಕೊಟ್ಟು, ಇನ್ನು ಮುಂದೆ ನೀನು 30, ನೀನು ಸ್ವಾಮೀಜಿಯಾಗಿ ನನ್ನ ಭಕ್ತನಾಗಿ, ಪರಮ ಭಕ್ತನಾಗು ನೀನು, ನಾನು ನಿನ್ನಲ್ಲಿ ಸೇರ್ತೇನೆ ಅಂತ ಹೇಳಿ 30 ವರ್ಷಗಳ ಹಿಂದೆ ನನಗೆ ಮಾತು ಕೊಟ್ಟಿದ್ದ. ಆಗ ನಾನು ಸ್ವಾಮೀಜಿಯಾಗಿ ಬೆಂಗಳೂರಿನಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಒಂದು ಮಠವನ್ನು ಮಾಡಿ ಅದಕ್ಕೆ ಧರ್ಮಸ್ಥಾನ ಅಂತ ಹೆಸರಿಟ್ಟು ಇವತ್ತು ನನ್ನ ಗಣ್ಯ ವ್ಯಕ್ತಿಗಳೆಲ್ಲ ಅಲ್ಲಿ ಭೇಟಿ ನೀಡಿ ಬಹಳ ಸಂತೋಷವನ್ನು ಪಡೆದಿದ್ದಾರೆ. ಆಗ ಒಂದು ದಿವಸ ನಾನು ತಪಸ್ಸಿಗೆ ಕುಳಿತಿರುವಾಗ ಆಗ ಸ್ವಾಮಿ ದರ್ಶನವನ್ನು ಕೊಟ್ಟು, ನೀನು ಈ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರವನ್ನು ನಿರ್ಮಾಣ ಮಾಡೋ, ನಾನು ಸದಾಕಾಲ ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂದಾಗ 2 ವರ್ಷಗಳ ಕಾಲ ನಾನು ಜಾಗವನ್ನು ಹುಡುಕಿದೆ. ಅವರ ಉದ್ದೇಶ, ಭಗವಂತನ ಉದ್ದೇಶ ಪೂರ್ವ ದಿಕ್ಕಿನಲ್ಲೇ ಇರಬೇಕು, ಆ ಜಾಗ ನಾನು ತೋರಿಸ್ತೇನೆ ಅಂದಾಗ 2 ವರ್ಷ ಕಾಲ ನಾನು ಬಂಗಾರಪೇಟೆಯಲ್ಲಿ ಹುಡುಕದೆ, ಎಲ್ಲೂ ಸಿಕ್ಕಲಿಲ್ಲ. ಒಂದು ದಿವಸ ಬಂದ ಮರದ ಕೆಳಗಡೆ ಕುಳಿತು, ಇವತ್ತೇ ಲಾಸ್ಟು ಮಹಾನುಭಾವ, ಇನ್ನಾಗೋದಿಲ್ಲ ಅಂದಾಗ ಪ್ರತ್ಯಕ್ಷನಾಗಿ ನೋಡಿ, ಇದೇ ಜಾಗದಲ್ಲಿ ನಾನು ಇದ್ದೀನಿ, ನೀನಿಲ್ಲಿ ಪ್ರಾರಂಭ ಮಾಡು ಅಂದ. ಆಗ 20, 10, 17, 18 2018ರಲ್ಲಿ ಪ್ರಾರಂಭವಾಯಿತು. ಈ ಜಾಗವನ್ನು ನಾನು ಖರೀದಿಸಿ ಪುಣ್ಯಕ್ಷೇತ್ರವನ್ನು ನಿರ್ಮಾಣ ಮಾಡಿ, ಆಗ ಪರಮಾತ್ಮನು ಕಾಣಿಸಿಲ್ವಲ್ಲ ಅಂತ ನಾನು ಸರ್ವೆ ಮಾಡಿದೆ ದೇವಸ್ಥಾನ ಫುಲ್ಲಾಗಿ. ಆಗ ಆ ಮುಂದೆ ಟ್ಯಾಂಕಲ್ಲಿ ನಾನು ಇದ್ದೇನೆ ಅಂತ ಒಬ್ಬ ವ್ಯಕ್ತಿ ಮೂಲಕವಾಗಿ ತೋರಿಸಿದ್ರು. ಆಗ ನಾನಲ್ಲಿ ಎಲ್ಲ ತೆಗೆದು ನೋಡಿದ 9 ಕಾಲಡಿ ಆ ಪರಮಾತ್ಮನಲ್ಲಿ ನಿಂತಿದ್ದ. ಪೂಜೆಯನ್ನು ಸಲ್ಲಿಸಿ ನಾನು ನೋಡಿದಾಗ, ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಪರಮಾತ್ಮನ ಕಾಣಿಸ್ತ. ಅದುವರೆಗೂ ನಾವು ಶನೇಶ್ವರ ಟೆಂಪಲ್ ಅಂತ ಹೆಸರಿಟ್ಟಿದ್ದಿತ್ತು. ಶಿವ ಸಿಕ್ಕಿದ ಮೇಲೆ ಶಿವ ಶನೇಶ್ವರದ ನಿರ್ಮಾಣವಾಯಿತು. ಆ ಮುಂದೆ ಕೂಡ ಅದು ಚರಿತ್ರೆ ನಾನು ಬರೆದಿಟ್ಟಿದ್ದೇನೆ. ಅಲ್ಲಿ ಕೆಳಗಡೆ ಶಿವ, ಮೇಲೆ ಶನೇಶ್ವರ ಇರುವುದರಿಂದ ಇದಕ್ಕೆ ಶಿವ ಶನೇಶ್ವರ ಎಂದು ನಾಮಕರಣ ಮಾಡಿ 21ರಲ್ಲಿ ನಾನು ಪ್ರತಿಷ್ಠಾಪನೆಯನ್ನು ಮಾಡಿದೆ. ಈಗ 3 ವರ್ಷ ದಾಟಿ ಈಗ 4ನೇ ವರ್ಷಕ್ಕೆ ನಾನು ಮುಂದಿಟ್ಟಿದ್ದೇನೆ. ಇದಕ್ಕೆಲ್ಲ ಗಣ್ಯ ವ್ಯಕ್ತಿಗಳು ನನಗೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಈ 3 ವರ್ಷಗಳ ಹಿಂದೆ ನಾನೇನೇನು ಕಾರ್ಯಕ್ರಮ, ಜನರ ಸೇವೆ, ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೇನೆ ಅಂದರೆ, ಅಂಗವಿಕಲರಿಗೆ ವಸ್ತ್ರದಾನ ಹಾಗೂ ಶಿಬಿರ, ಕಣ್ಣಿನ ಶಿಬಿರ ಹಾಗೂ ಅನ್ನದಾಸೋಹ, ಮತ್ತು ವಿದ್ಯಾರ್ಥಿಗಳಿಗೆ ಆಟವಾಡಲು ಅವರಿಗೆ ವಸ್ತ್ರ, ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ನನ್ನ ಕೈಲಾದ ಮಟ್ಟಿಗೆ ಸಹಾಯ, ಮತ್ತು ಈ ರೀತಿಯಾಗಿ ಹಲವಾರು ನಾನು ಪ್ರತಿ ವರ್ಷ 2 ಕಾರ್ಯಕ್ರಮಗಳನ್ನು ನಿರ್ಮಿಸಿಕೊಂಡು ಬಂದಿದ್ದೇನೆ. ಆಗ ಒಂದು 23ನೇ ತಾರೀಕು ಒಂದು ಸಭೆ ಸೇರಿದಾಗ ಆಗ ನಾವೆಲ್ಲ ಒಂದು ಹೇಳಿದ್ವಿ, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನುರಿತಂಥ ಕಲಾವಿದರಿಗೆ ಒಂದು ಸನ್ಮಾನ ಮಾಡಬೇಕು ಅನ್ನುವಾಗ ಆಗ ಸುಮಾರು 100 ಜನರ ಕಲಾವಿದರನ್ನ ನಾನು ಈ ಕ್ಷೇತ್ರಕ್ಕೆ ಸ್ವಾಗತ ಮಾಡಿ ಅವರಿಗೆ ಸನ್ಮಾನ ಮಾಡಿದೆ. ಅದು ಒಂದು ಕಾರ್ಯಕ್ರಮ ಆಯಿತು. ಮತ್ತೆ ಸಭೆ ಸೇರಿ ನಾವೆಲ್ಲ ಈ 4 ವರ್ಷಕ್ಕೆ ಏನು ಮಾಡಬೇಕಂದಾಗ ಈಗ ನಾನು ಹೇಳಿದಲ್ಲಿ ಈಗ ಒಂದು ನಾಟಕ ಈ ಥರ ಎಲ್ಲ ಒಂದು ಮಾಡಬೇಕು, ಇದಕ್ಕೆ ಜನ ಸಂಕರಣೆ ಮಾಡಬೇಕು, ಈ ಕ್ಷೇತ್ರದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಆ ಪರಮಾತ್ಮನ ಭಕ್ತರು ಬರ್ತಾ ಇದ್ದಾರೆ. ಅವರು ಕೊಂಡಾಡಬೇಕು, ಅವ್ರನ್ನ, ಅವ್ರಿಗೆ ಸ್ವಾಗತಿಸಬೇಕು, ಅವರಿಗೆ ಪ್ರೀತಿ ಉಂಟು ಮಾಡಬೇಕು, ಅವ್ರ ಭಕ್ತಿ ಜ್ಞಾನವನ್ನು ನಾನು ಕೊಡಬೇಕು ಅಂತ ಕೇಳಿದಾಗ ಆಗ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಇದು 4ನೇ ವಾರ್ಷಿಕೋತ್ಸವ. ಮುಂದಿನ ವರ್ಷಕ್ಕೂ ನಾನು ಬಹಳ ಯೋಜನೆಗಳಿದೆ. ಈಗಾಗಲೇ ನಾನು ನಮ್ಮ ಗಣ್ಯ ವ್ಯಕ್ತಿಗಳ ಹತ್ರ ಮಾತಾಡಿದ್ದೇನೆ. ಪ್ರತಿ 2 ಅಥವಾ 3 ಒಂದು ಕಾರ್ಯಕ್ರಮ ನಡೆಸಬೇಕು. ಈಗ ಜನವರಿ 4ನೇ ತಾರೀಕು 100 ಜನ 60 ವರ್ಷ ಮೇಲ್ಪಟ್ಟಂಥ ದಂಪತಿಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಮಾಡಬೇಕು ಅಂತ ನಾನು ಕೂಡ ಇಟ್ಕೊಂಡಿದ್ದೇನೆ. ಈಗಾಗಲೇ ಸಭೆ ನಡೆಸ್ತಾ ಇದೆ. ರಾಧಾಕೃಷ್ಣ ಅವರು ಸುರತ್ಕಲ್ಗೆ ಹೋಗಿ ನಾನು ಬಟ್ಟೆಗಳೆಲ್ಲ ತರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ಮುಂದಿನ ಕಾರ್ಯಕ್ರಮ ಏನೇನು ಮಾಡಬೇಕು ಅನ್ನೋದು ನಾಗರಾಜು ಟೀಮ್ನವರು ಎಲ್ಲ ಸೇರಿದ್ದಾರೆ. ಇದಕ್ಕೆ ನಾನು 100ಕ್ಕೆ 100 ನಾನು ಇವರಿಗೆ ಸಪೋರ್ಟ್ ಮಾಡ್ತೇನೆ, ಪ್ರಾತಿನಿಧ್ಯವನ್ನು ಕೊಡ್ತೇನೆ. ಅವರ ಕಾರ್ಯಕ್ರಮಕ್ಕೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳಿ ಈ ಒಂದು 4ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಪರಮಾತ್ಮನಲ್ಲಿ ನಾನು ಬೇಡಿಕೊಂಡಿದ್ದೇನೆ.
ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಸದ್ಗುರುಗಳ ಆಶೀರ್ವಾದಗಳೊಂದಿಗೆ ನಮ್ಮ ದೇವಸ್ಥಾನದ ಸನ್ನಿಧಿ ಮುಂಭಾಗ ಏರ್ಪಡಿಸಲಾಗಿರುತ್ತದೆ. ಆ ನಾಟಕದಲ್ಲಿ ಕೋಲಾರ ಜಿಲ್ಲೆಯ ಹೆಸರಾಂತ ಕಲಾವಿದರು ಹಾಗೂ ನುರಿತ ತಂತ್ರಜ್ಞರು ಎಲ್ಲರೂ ಆಗಮಿಸಿ ಪಾತ್ರಧಾರಿಗಳಾಗಿದ್ದಾರೆ. ಮೊದಲನೇ ಶನಿದೇವರ ಪಾತ್ರಧಾರಿಯಾದ ಬುಲೆಟ್ ನಾಗರಾಜಣ್ಣವರು, ಮೊದಲನೇ ವಿಕ್ರಮರಾಗಿ ನಮ್ಮ ಚಿನ್ನಾಪುರ ಪಿಳ್ಳಣ್ಣನವರು ಹಾಗೂ ದುರ್ಜಯನ ಪಾತ್ರದಲ್ಲಿ ನಮ್ಮ ಚಂದ್ರಣ್ಣವರು, ವೀರವರ್ಮನ ಪಾತ್ರದಲ್ಲಿ ಕೂಟೇರಿ ಕೃಷ್ಣಪ್ಪನವರು, ಪಟ್ಟಿ ಪಾತ್ರದಲ್ಲಿ ವಿಜಯ್ ಕುಮಾರ್ ಅವರು ಹಾಗೂ ನಾನು ಚಂದ್ರಸೇನ ಮಹಾರಾಜನಾಗಿ ಪಾತ್ರದಲ್ಲಿ ಅಭಿನಯಿಸಲಿದ್ದೇನೆ. ಸಾರ್ವಜನಿಕರು ಸಕಾಲಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು.
ಶ್ರೀ ಮುನೇಶ್ವರ ಸ್ವಾಮೀಜಿಯವರ ಪಾದಕ್ಕೆ ನಮನುತ್ತಾ ಶ್ರೀ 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 ಶಿವಶನೇಶ್ವರ ದೇವಾಲಯ ಟ್ರಸ್ಟ್, ಮಾಗುಂದಿ, ಗಾಜಗ ಗ್ರಾಮ, ಬಂಗಾರಪೇಟೆ, ಕೋಲಾರ ಜಿಲ್ಲೆ ವತಿಯಿಂದ ಈ ವರ್ಷ 2024ನೇ ಸಾಲು ಶ್ರಾವಣೋತ್ಸವ, ವಿಶೇಷವಾಗಿ 4ನೇ ವಾರ್ಷಿಕೋತ್ಸವ ಅಂದು ವಿಶೇಷವಾಗಿ 4 ವಾರದಿಂದ ಕಾರ್ಯಕ್ರಮಗಳು ಸ್ವಾಮಿಯ ಅಧ್ಯಕ್ಷತೆಯಲ್ಲಿ ಆಶೀರ್ವಾದದಿಂದ ಮತ್ತು ಗ್ರಾಮಸ್ಥರ ಸಹಕಾರದಿಂದ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಶನಿವಾರ ಒಂದು ಕಾರ್ಯಕ್ರಮಗಳು ಇಲ್ಲಿ ಆಯೋಜಿಸಿದ್ದಾರೆ. ವಿಶೇಷವಾಗಿ 31ನೇ ತಾರೀಕು ನಮ್ಮ ನಾಗರಾಜನವರ ತಂಡದಿಂದ ಇವತ್ತು ಶ್ರೀ ಶನಿ ಪ್ರಭಾವ ನಾಟಕವನ್ನು ಆಯೋಜಿಸಲಾಗಿದೆ. ಮುಖ್ಯವಾಗಿ ರಾಧಾಕೃಷ್ಣ ಅವರು ಸೀನರಿಯನ್ನು ನಮ್ಮ ಇದಕ್ಕೆ ನಾಟಕ ದೇವಸ್ಥಾನಕ್ಕೆ ಕೊಡುಗೆಯಾಗಿ ಕೊಟ್ಟು ಉಚಿತವಾಗಿ ಆ ಸೀನರಿಯನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಅವರ ಸಹಕಾರದಿಂದ ಹಾಗೂ ಸ್ಥಳೀಯ ಗ್ರಾಮಸ್ಥರಿಂದ ಸಹಕಾರದಿಂದ 31ನೇ ತಾರೀಕು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇಲ್ಲಿ ಬಂಗಾರಪೇಟೆಗೆ ಸ್ವಾಮಿಯವರು ನೆಲೆಸಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು, ಶನಿ ಮಹಾತ್ಮ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಹೊತ್ತು ಬಂದು ಇಲ್ಲಿ 4 ವರ್ಷದ ಹಿಂದೆ ಇಲ್ಲಿ ಪ್ರತಿಷ್ಠಾಪನೆಯನ್ನು ನಾವು ಮಾಡಲಾಗಿತ್ತು. ಇಲ್ಲಿ ಭಕ್ತಾದಿಗಳು ಎಲ್ಲ ಕಷ್ಟಗಳಿಂದ ಬಂದು ಸ್ವಾಮಿಯ ಪಾದ ಹಿಡಿದಾಗ ಸ್ವಾಮಿಗಳು ಅವರಿಗೆ ಆಶೀರ್ವಚನ ನೀಡಿ ಒಳ್ಳೆಯದಾಗಲಿ, ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಒಳ್ಳೆ ಮಳೆ ಗಾಳಿ ಎಲ್ಲ ಸುಕ್ಷಿತವಾಗಿ ಇರಲಿ ಅಂತ ಇಲ್ಲಿ ಸ್ಥಾಪನೆಯಾಗಿ ಸ್ವಾಮಿಗಳು ಇಲ್ಲೇ ಇರ್ತಾರೆ. ಗುರುಗಳು ಕಾಯಮಾಗಿ ಇಲ್ಲೇ ಇದ್ದು ಸಾಮೂಹಿಕ ವಿವಾಹ ಆಗ್ಬೋದು, ಪೂಜೆ ಪುನಸ್ಕಾರಗಳು ಆಗ್ಬೋದು, ಎಲ್ಲ ಗುರುಗಳ ಆಶೀರ್ವಾದದಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇನ್ನು ಮುಂದಕ್ಕೆ ಒಂದು ಆ್ಯಂಬುಲೆನ್ಸ್ ಆಗಲಿ, ಒಂದು ಗ್ರಾಮಸ್ಥರಿಗೆ ಒಂದು ಹಳ್ಳಿ ಹಳ್ಳಿಗೂ ಒಂದು ಆ್ಯಂಬುಲೆನ್ಸ್ ಸೇವೆಗಳು ನೀಡಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡಿದ್ದೀರಿ. ಮತ್ತು ಮುಂದೆ ಇಲ್ಲಿ ಒಂದು ಶಾಲೆ ಕಟ್ಟಡ ಕಟ್ಟಿ ಬಡ ಮಕ್ಕಳಿಗೆ ಉಚಿತವಾಗಿ ಶಾಲಾ ಒಂದು ವಿದ್ಯಾಭ್ಯಾಸ ಕೊಡಬೇಕು ಅಂತ ಒಂದು ಸಂಕಲ್ಪ ಸ್ವಾಮಿಗಳು ಹೊಂದಿದ್ದಾರೆ. ಸೊ ಇದಕ್ಕೆಲ್ಲ ತಮ್ಮ ಸಹಕಾರ ಇರಬೇಕು. ನಾವು ಟ್ರಸ್ಟ್ ವತಿಯಿಂದ ನಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿ ಅಂತ ನಿಮ್ಮೆಲ್ಲ ಸಹಕಾರ ನಾವು ಕೋರ್ತಾ ಇದ್ದೀರಿ. ಇನ್ನೂ ಈ ಕ್ಷೇತ್ರವನ್ನು ಇನ್ನೂ ಮುಂದುವರೆದು ಒಳ್ಳೆಯ ಸ್ಥಾನಕ್ಕೆ ತರಬಹುದು ಮತ್ತು ಒಳ್ಳೆಯ ಕಾರ್ಯರೂಪವನ್ನು ರೂಪಿಸ್ಬೋದು ಪ್ರತಿ ವರ್ಷ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ನನ್ನ ಹೆಸರು ಗೋಕುಲ. ನಾನು ಸ್ವಾಮೀಜಿಯವರ ಎರಡನೇ ಮಗಳು. ನಮ್ಮ ಅಣ್ಣ ಇಲ್ಲಿ is a president and my father being the vice president of this trust, and I am the secretary. I am here to display the duties of this temple. And ಇಲ್ಲಿ ಮೇನ್ ಏನಂದರೆ, ಸ್ವಾಮಿಯವರು ಪ್ರತಿ ಶನಿವಾರ ಅನ್ನದಾನ ಮಾಡ್ತಾರೆ. ಅನ್ನದಾನ ಪ್ರಸಾದ ರೂಪದಲ್ಲಿ ಮಾಡ್ತಾರೆ. That is the main thing here. ಭಕ್ತಾದಿಗಳು ಅಸಂಖ್ಯವಾಗಿ ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ. ಇಲ್ಲಿ ಎರಡೊತ್ತು ಊಟ ಸಿಗೋದು ಬಹಳನೇ ಕಷ್ಟ. Because ನಾನಿಲ್ಲಿ ಓದಿದಾಗ ನನಗೆ ಟ್ರಾನ್ಸ್ಪೋರ್ಟೇಷನ್ ತುಂಬ ಕಷ್ಟ ಆಗಿತ್ತು. ಸೊ ಈಗ ಬಸ್ ವ್ಯವಸ್ಥೆ ಇದೆ. ಇಲ್ಲಿ ದೇವಸ್ಥಾನ ಸ್ಥಾಪನೆ ಆದಮೇಲೆ there's lot of economic development. So that is the main agenda of Appaji, staying here, giving up everything, his comfort. So we wish that ನಿಮ್ಮೆಲ್ಲರ ಸಪೋರ್ಟು ಹೀಗೆ ಮುಂದೆ ನಮ್ಗೆ ಸಿಗಲಿ. ನಾವು ಇನ್ನಷ್ಟು we will develop Bangarpet into the next level. So expecting your support and thank you.